ಪ್ರೈಸ್ ಲಾರ್ಡ್. ಚಲೆಘಟ್ಟ ಅಂತ, ನನ್ನ ಹೆಸರು ಕೃಷ್ಣವೇಣಿ ಅಂತ. ನನ್ನ ಜೀವಿತದಲ್ಲಿ ನಡೆದಿರೋದು ಸಾಕ್ಷಿನ ಹೇಳ್ತಾ ಇದ್ದೀನಿ. ನನ್ನ ಜೀವಿತದಲ್ಲಿ ಎಷ್ಟೋ ಕಷ್ಟ, ದುಃಖ, ವೇದನೆ ಎಲ್ಲ ಇತ್ತು. ತುಂಬಾ ಪ್ರಾಬ್ಲಮ್ ಇತ್ತು ನನ್ನ ಜೀವಿತದಲ್ಲಿ. ತುಂಬ ಊಟಕ್ಕೂ ತುಂಬ ಕಷ್ಟ ಇಲ್ಲದೆ ಇತ್ತು. ಆವಾಗ ನಮಗೆ ನಾವು ಚಲೆಘಟ್ಟದಲ್ಲಿ ಇರುವಾಗ ಲಕ್ಷ್ಮಿ ಅಂತ ವಿನಾಯಕ್ ನಗರದಿಂದ ಲಕ್ಷ್ಮಿ ಅಂತ ಬಂದಿದ್ದರು. ಅವ್ರು ನಮಗೆ ದೇವ್ರ ಬಗ್ಗೆ ಹೇಳ್ತಾ ಇದ್ರು. ನಾನು ಸಾಯಕ್ಕೆಲ್ಲ ಹೋಗಿದ್ದೆ. ನಮ್ಮ ಯಜಮಾನ್ರು ಕಷ್ಟ, ನಮ್ಮ ಯಜಮಾನ್ರು ಫಸ್ಟು ರಕ್ಷಣೆ ಹೊಂದಿದ್ದು. ಅವ್ರ ಮುಖಾಂತರ ನಾನು ಲಕ್ಷ್ಮಿ ಲಕ್ಷ್ಮಿ ಅಂತ ಬಂದರು. ಅವರು ನಮಗೆ ದೇವ್ರ ಬಗ್ಗೆ ಎಲ್ಲ ಹೇಳ್ತಾ ಇದ್ರು. ಅವಾಗೂ ನಮ್ಗೆ ತುಂಬ ಕಷ್ಟ, ಪ್ರಾಬ್ಲಮ್ ತುಂಬ ಇತ್ತು. ನನಗೆ ಕೆಲಸ ಇಲ್ಲದೆ ಇತ್ತು. ಕೆಲಸ ನನ್ನ ಮಗಳಿಗೂ ನನಗೆ ಕೆಲಸ ಇಲ್ಲದೆ ಇತ್ತು. ನನಗೆ ಮೂರು ಜನ ಮಕ್ಕಳು, ನಾನು ನನ್ನ ದೊಡ್ಡ ಮಗಳು ಇಬ್ಬರು ಕೆಲ್ಸಕ್ಕೆ ಹೋಯ್ತಾ ಇದ್ದು. ಆವಾಗ ದೇವರು ನಮಗೆ ಅಂತ ಒಂದು ಕೆಲಸ ಕೊಟ್ಟರು. ನಾವು ಎಷ್ಟೋ ಕಷ್ಟದಲ್ಲಿ ಇದ್ದಿದ್ದರಿಂದ ಅವ್ರ ದೇವರು ಎಲ್ಲದರಲ್ಲೂ ಕಾಪಾಡಿದ್ದಾರೆ. ನಮ್ಗೆ ಯಾವ ಕಷ್ಟದಲ್ಲಿ ಇದ್ವೋ ಆ ಕಷ್ಟದಿಂದ ಉನ್ನತ ಸ್ಥಾನಕ್ಕೆ ನಿಲ್ಸವ್ರೆ ನಮ್ಮನ್ನ. ಅದು ಸ್ವಲ್ಪ ಮುಂದೆ ಬಂದು ಅಷ್ಟೇ ಅಲ್ಲದೆ ನನ್ನ ಎರಡು ಮಕ್ಳಿಗೆ ಆಕ್ಸಿಡೆಂಟ್ ಆಯಿತು. ಆಕ್ಸಿಡೆಂಟ್ ಆಗಿ ಹೋದ್ವಿ. ಡಾಕ್ಟ್ರೇ ಉಳಿಯಲ್ಲ ಅಂದ್ಬಿಟ್ರು ನನ್ನ ಎರಡನೇ ಮಗಳನ್ನ. ಡಾಕ್ಟ್ರು ಉಳಿಯಲ್ಲಮ್ಮ, ಆಗಲ್ಲಮ್ಮ, ಎತ್ಕೊಂಡು ಹೋಗ್ಬಿಡಮ್ಮ, ಆಗಲ್ಲ ಅಂದರು. ಅವಾಗೂ ದೇವರು, ನಾನು ಒಂದೇ ಮಾತಂದೆ, ದೇವ್ರು ನನ್ನ ಜೊತೆ ಮಾತಾಡಿದ್ದು, ಇಲ್ಲ ನನ್ನ ದೇವರು ಇದ್ದಾರೆ, ನನ್ಗೆ ಮಗಳು ಚೆನ್ನಾಗಿ ಎದ್ದು ನಡೆ ನಡ್ದಿ ನಡೀತಾಳೆ ಅಂತ ನಾನು ಡಾಕ್ಟ್ರಿಗೆ ಹೇಳಿದೆ. ಅದು ಹೆಂಗಮ್ಮ ಸಾಧ್ಯ ನಿಮಗೆ ಅಂದರು. ಇಲ್ಲ ಹಾಗೇ ಆಗುತ್ತೆ, ನನ್ನ ಮಗಳು ಒಳ್ಳೇದೇ ಆಗುತ್ತೆ ಅಂತ. ಇವಾಗ ಮೂರು ಆಪ್ರೇಷನ್ ಮಾಡಿ ನ ಒಳ್ಳೆ ಸ್ಥಾನಕ್ಕೆ ನಿಂತವಳೆ ನನ್ನ ಮಗಳು, ಎರಡನೇ ಮಗಳು. ಅಷ್ಟು ದೇವರು ಅದ್ಭುತ ಮಾಡಿದ್ದು, ಇನ್ನೂ ಅದ್ಭುತ ಮಾಡ ಮಾಡ್ತಾಳೆ ಅಂತ ನಂಬ್ತೀವಿ ನಾವು. ಅದರಿಂದ ಇದು ನನಗೂ ಆಸ್ಪತ್ರೆಯಿಂದ ತುಂಬ ತೊಂದರೆ, ಆಪತ್ತು ತುಂಬ, ಯಾರು ಸ್ವಂತ ಬಂತ ಯಾರು ಇಲ್ಲದೆ ಟೈಮಲ್ಲಿ ನನ್ನ ದೇವರೇ ಕೈ ಹಿಡ್ದಿದ್ದು. ನನ್ನ ಮಗಳಿಗೆ ಎಲ್ಲ ಆಪ್ರೇಷನ್ ಮಾಡಿ ನಾನು ಕರ್ಕೊಂಡು ಬಂದೆ. ಕರ್ಕೊಂಡು ಬಂದ ತಕ್ಷಣ ತಿರ್ಗಾ ಎಲ್ಲ ಚೆನ್ನಾಗಿದ್ದೀವಿ ಅಂತ ಹೇಳುವಾಗ ನನಗೆ ತುಂಬ ತೊಂದರೆ ಆಯಿತು. ಸ್ಟೋನ್ ಇದ್ದಿ ತುಂಬ ಹೊಟ್ಟೆ ನೋವಿಗೆ ನರಳಾಡ್ತಾ ಇರುವಾಗ ದೇವರೇ ನನಗೆ ತುಂಬ ಆಯ್ತಾ ಇಲ್ಲಪ್ಪ, ನನಗೆ ಎಲ್ಲ ಆಸ್ಪತ್ರೆಗೆ ಹೋಗಿದ್ರು ಏನು ಪ್ರಾಬ್ಲಮ್ ಇಲ್ಲ ಅಂತ ಇದ್ರು. ಆಮೇಲೆ ತಿರ್ಗಾ ರಾಜೇಶ್ವರಿಗೆ ಹೋಗಿ ನಿಮ್ಗೆ ಸ್ಟೋನ್ ಐತಮ್ಮ, ಆಪ್ರೇಷನ್ ಮಾಡೇಬೇಕಮ್ಮ, ಇಲ್ಲಾಂದರೆ ತುಂಬ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿದ್ರು. ಆವಾಗ ಆಪ್ರೇಷನ್ಗಂತ ನಾನು ಹೋಗಿರೋ ಸಮಯದಲ್ಲಿ ನನ್ನ ಮೂರು ಜನ ಮಕ್ಕಳು ಎಷ್ಟು ಒದ್ದಾಡ್ದಂದ್ರೆ ಅಷ್ಟು ಒದ್ದಾಡಿದ್ರು, ಅದು ಹೇಳೋಕ್ಕೆ ಆಗಲ್ಲ. ಅವಾಗ ದೇವ್ರ ಒಂದೇ ಮಾತಂದೆ, ದೇವರೇ ನನ್ನ ಕಾಪಾಡಬೇಕಪ್ಪ ನೀನು, ನೀನಿಲ್ಲದೆ ನಾನು ಯಾವುದು ಬದುಕಕ್ಕಾಗಲ್ಲಪ್ಪ, ನನಗೆ ನನ್ನ ಮಕ್ಕಳಿಗೆ ನನ್ನ ಕುಟುಂಬಕ್ಕೆ ನೀನೇ ಆಧಾರಪ್ಪ ಅಂತ ಹೇಳಿದೆ. ಆವಾಗ ಆಸ್ಪತ್ರೆ ಅಡ್ಮಿಟ್ ಮಾಡಿ, ಅವಾಗ ಯಾರೂ ಸಪೋರ್ಟ್ ಇಲ್ಲ, ಯಾವ ಸ್ವಂತ ಬಂತ ಯಾರೂ ಇದ್ದಿಲ್ಲ ನಮ್ಮ ಜೊತೆ, ನಮ್ಮ ದೇವರು ಒಬ್ಬರೇ ಇದ್ದಿದ್ದು. ದೇವ್ರ ನಮ್ಗೆ ಎಷ್ಟು ಸ್ತೋತ್ರ ಹೇಳಿದ್ರು ಸಾಕಾಗಲ್ಲ. ಆವಾಗ ನಮ್ಮ ಆಸ್ಪತ್ರೆಲಿ ಅಡ್ಮಿಟ್ ಆಗಿ ಆಪ್ರೇಷನ್ ಮಾಡೇಬೇಕಮ್ಮ ಅಂದರು. ನಮ್ಮ ತವ ದುಡ್ಡು ಇದ್ದಿಲ್ಲ ಆವಾಗ, ಬೇರೆ ಐದು ಸಾವಿರ ರೂಪಾಯಿ ಇಸ್ಕೊಂಡು ಹೋಗಿ ನಾನು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಿದೆ. ಆವಾಗ ದೇವರು ಎಷ್ಟೋ ಅದ್ಭುತ, ಎಷ್ಟೋ ಸಾಕ್ಷಿಯಾಗಿ ನಿಲ್ಲಿಸಿದ್ರು ನಮ್ಮನ್ನ. ಆಪ್ರೇಷನ್ ಮಾಡೋಕ್ಕೆ ಎಲ್ಲ ಸಭೆಯವರು ಎಲ್ಲ ಪ್ರೇಯರಿಂದ ಎಲ್ಲ ನಮಗೆ ಸಹಾಯ ಮಾಡಿದ್ರು. ಆ ಸಹಾಯ ಮಾಡಿದ್ದಕ್ಕಾಗಿ ಕೋಟಿ ಕೋಟಿ ಸ್ತೋತ್ರ ಹೇಳ್ಬೋದು. ಆದರೆ ದೇವ್ರಿಲ್ಲ ಅಂದರೆ ಪ್ರಪಂಚದ ಜೀವನ ಮಾಡೋಕ್ಕೆ ಆಗಲ್ಲ. ನಮ್ಮ ದೇವರಿಂದ ಎಲ್ಲವೂ ಸಾಧ್ಯ. ನಮ್ಮ ದೇವರಿಂದ ಎಲ್ಲ ಇರುವ ಎಲ್ಲ ನಮಗೆ, ನಾವು ಫಸ್ಟಿಗಿಂತ ಇವಾಗ ಎಷ್ಟು ಉನ್ನತ ಸ್ಥಾನಕ್ಕೆ ಇದ್ದೀವಿ ಅಂದರೆ ಆ ದೇವ್ರು ಒಬ್ಬರೇ ಕಾರಣ ನಮಗೆ. ದೇವ್ರು ಇಲ್ಲಾಂದ್ರೆ ಯಾವುದು ಮಾಡೋಕ್ಕಾಗಲ್ಲ. ನನ್ನ ಮಗಳು ಉಳಿಯಲ್ಲ ಅಂತ ಹೇಳುವಾಗನೂ ನನ್ನ ದೇವರೇ ಸಹಾಯ ಮಾಡಿದ್ದು. ನಾನು ದೇವ್ರ ಮೇಲೆ ಅಷ್ಟು ನಂಬಿಕೆ ಇಕ್ಕಿದ್ದೀನಿ. ನನ್ನ ದೇ ಎಲ್ಲ ಕೈ ಬಿಟ್ಟುವಾಗ ಇಲ್ಲ ನನ್ನ ಮಗಳು ಚೆನ್ನಾಗಾಗ್ತಾಳಂತ ಅವಳಿಗೆ ಮೂರು ಆಪ್ರೇಷನ್ ಮಾಡಿ ನಾನು ಕರ್ಕೊಂಡು ಬರುವಾಗ ನಿಮ್ಮ ದೇವ್ರು ಎಷ್ಟು ಆಶ್ಚರ್ಯ ಅಂತ ಅನ್ಯ ಜನಗಳು ನೋಡಿದ್ರು ನಮ್ಮನ್ನ. ಅದರಿಂದ ಎಲ್ಲದಕ್ಕೂ ದೇವರೇ ನ ಕಾರಣ. ದೇವ್ರಿಗೆ ಕೋಟಿ ಕೋಟಿ ಸ್ತೋತ್ರ ಹೇಳಿದ್ರು ಸಾಕಾಗಲ್ಲ. ಅದರಿಂದ ನನ್ನ ಇವಾಗ ಚೆಲ್ಲೆಘಟ್ಟ ಗ್ರಾಮದಲ್ಲಿ ನಾನು ಹೆಂಗಿದ್ದೆ ಅಂದರೆ ಅಷ್ಟು ಹೇಳಕ್ಕಾಗಲ್ಲ. ಇವಾಗ ನೋಡಿ ಎಲ್ಲರೂ ನನ್ನ ಆಶ್ಚರ್ಯ ಪಡ್ತಾರೆ, ನನ್ನ ನಿನ್ನ ಮಕ್ಕಳನ್ನ ನಾನು ಹೆಂಗೆ ಎಷ್ಟು ಚೆನ್ನಾಗಿ ಬೆಳೆಸಿದ್ಯಲ್ಲ, ಎಷ್ಟು ಚೆನ್ನಾಗಿದ್ದೀರಲ್ಲ ಅಂತ ಎಲ್ಲರೂ ನಮ್ಮ ದೇವ್ರಿಗೆ ಉನ್ನತ ಸ್ಥಾನಕ್ಕೆ ಇಕ್ತಾರೆ. ಅದರಿಂದ ಎಲ್ಲದಕ್ಕೂ ದೇವರೇ ಕಾರಣ. ನಾನು ಈ ಚರ್ಚಿಗೆ ಬಂದಿದ್ದಕ್ಕೆ ನಮ್ಮ ಸಭಾ ಪಾಲಕರಿಗೂ ಎಲ್ಲರಿಗೂ ನಾನು ವಂದನೆ ಹೇಳ್ತಾ ಇದ್ದೀನಿ. ಈ ಸಾಕ್ಷಿ ಕೊಟ್ಟಿದ್ದು ದೇವರು ಬ ಸಭ ದೇವ್ರಿಗೂ ಸಭಾ ಪಾಲಕರಿಗೂ ನಾನು ವಂದನೆ ತಿಳಿಸ್ತಾ ಇದ್ದೀನಿ.